ಎಲ್ಲಿಗೆ रख लो मोड़ को मोड़ को रख लो हाथ ऐसा. ನೋಡ್ರಿ, ಬ್ಲಡ್ ಟೆಸ್ಟಿಂದ ರಿಪೋರ್ಟ್ ತೊಗೊಂಡು ಬಂದೆ ಇವಾಗ. ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಗೆ ನೋಡ್ಕೊಂಡ್ಬಿಟ್ಟು ಮುಂದೆಯಿಂದ ಬಂದು ಮಾತಾಡ್ತಾರಲ್ಲ, ಅದೊಂಥರ ಗರ್ವ ಫೀಲ್ ಆಗುತ್ತೆ ಫ್ರೆಂಡ್ಸ್, ಒಂಥರ ಪ್ರೌಡ್ ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. Okay friends.
Hi hello ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇವಾಗ ನಾವು ಹಾಸ್ಪಿಟಲ್ ಹೋಗ್ತಾ ಇದ್ವಿ. ಇದಕ್ಕಿಂತ ಮುಂಚಿನ ವ್ಲಾಗಲ್ಲಿ ಹೇಳಿದ್ದೀನಿ, ಪಪ್ಪಾಗೆ ಹುಷಾರಿಲ್ಲ, ಪಪ್ಪ ಅವರಿಂದ ಬಂದಿದ್ದಾರಂತ. ಪಪ್ಪಾಗೆ ರಾತ್ರಿ ಎಲ್ಲ ಫುಲ್ ಜ್ವರ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ನಾವು ಇವಾಗ ಹಾಸ್ಪಿಟಲ್ ಹೋಗ್ತಾ ಇದ್ವಿ. ಯಾವ ಹಾಸ್ಪಿಟಲ್ ಹೋಗ್ತಾ ಇದ್ದೀವಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಮತ್ತು ಇವಾಗ ಫಸ್ಟ್ ನಮ್ಮ ಅಪ್ಪಾಜಿಗೆ ನಮ್ಮ ಹಸ್ಬೆಂಡು ಗಾಡಿಯಲ್ಲಿ ಕರ್ಕೊಂಡು ಹೋಗಿಬಿಟ್ಟು ಬಂದಿದ್ದಾರೆ. ಇವಾಗ ನನಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅವ್ರಿಗೆ ಗ್ಯಾರೇಜ್ದು ಫುಲ್ ಟೈಮ್ ಆಗಿಬಿಟ್ಟೈತೆ ಕೆಲ್ಸಕ್ಕೆ, ಮತ್ತು ನನಗೆ ಬಿಟ್ಟು ಅವರು ಹೋಗಿಬಿಟ್ರು ಫ್ರೆಂಡ್ಸ್. ನೋಡಿರಿ, ಯಾವ ಹಾಸ್ಪಿಟಲ್ ಬಂದಿದ್ದೀವಿ ಅಂತಂದರೆ ನಮ್ಮ ಸಿಂಧನೂರಿನ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿರೋದು. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸು. ಬಡವ್ರಿಗೆ ಬಡವ್ರಿಗೋಸ್ಕರ ಅಂತೂ ಬಹಳ ಸೌಲಭ್ಯವಾಗಿದೆ ಇದು. ಮತ್ತು ಬಡವ್ರು ಅಂತಲೇ ಅಲ್ಲ ಫ್ರೆಂಡ್ಸು, ಸಾವ್ಕಾರ ಮಂದಿ ಎಲ್ಲರೂ ಬಂತ ಬರ್ತಾರೆ ಇಲ್ಲಿ. ಎಂತೆಂಥ ಜನ ಬರ್ತಾರೆ. ಬರೋಕ್ಕೆ ಕಾರಣ ಏನು? ಟ್ರೀಟ್ಮೆಂಟ್ ಚೆನ್ನಾಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ತುಂಬ ಸ್ಪೆಷಾಲಿಟಿ ಎಲ್ಲ ಇದ್ದಾವೆ. ಮತ್ತು ನೋಡಿರಿ, ಇವಾಗೆ ಅಪ್ಪಾಜಿಗೂ ಬೇಗ ಆರಾಮಾದರೆ ಬೇಸೈತೆ. ಗಂಗಾವತಿ ಎಲ್ಲ ಅಲ್ಲಿ ಎಲ್ಲ ತೋರಿಸಿದ್ದಾರೆ, ಬಟ್ ಆರಾಮಾಗಿಲ್ಲ ಫ್ರೆಂಡ್ಸ್. ಒಂದು ಹದಿನೈದು ಇಪ್ಪತ್ತು ದಿನ ಆಗೈತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಬ ಒಂದು ಟೈಮ್ ಟ್ರೈ ಮಾಡೋಮ ಬನ್ನಿ ಅಂತ ಹೇಳಿದ್ದೆ. ಇವಾಗ ಬಂದಿದ್ದೀವಿ. ಮತ್ತು ಏನೆಲ್ಲ ಹೇಳ್ತಾರೆ ಡಾಕ್ಟ್ರ್ ಅಂತ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸು, ಇಲ್ಲಿ ಅಪ್ಪಾಜಿ ಇಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರು ಲೈನಿಗೆ ನಿಂತಿದ್ರಂತೆ ಚೀಟಿ ಬರ್ಸೋಕ್ಕೋಸ್ಕರ. ಒಬ್ಬರು ಒಬ್ಬರು ಯಾರೋ ಹೇಳಿದ್ರಂತೆ, ಅಂಕಲ್ ನೀವು ಕುಂದರ್ರಿ, ನಾನು ಚೀಟಿ ಬರೆಸ್ತೀನಿ, ನಾನು ಲೈನಿಗೆ ನಿಂದಿರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ನಿಂತ್ಕೊಂಡಿದ್ದಾರಂತೆ. ಯಾರವರು ಅಂತ ಕೇಳಿದರೆ ಇಲ್ಲಿ ತೋರಿಸ್ತಾ ಇದ್ರು ನೋಡಿರಿ, ತೋರಿಸ್ತೀನಿ ಬರ್ರಿ ತ ನಿಮಗೆ.
ನೋಡಿರಿ, ಇಲ್ಲಿ ಲೈನಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಇವಾಗಿನ ಸ್ಟಾರ್ಟಿಂಗ್ ಫ್ರೆಂಡ್ಸ್ ಇದು. ಅಂದರೆ ಇಲ್ಲ, ಇನ್ನೂ ತುಂಬ ಜನ ಬರ್ತಾರೆ. ನಾವು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀವಿ. ಮತ್ತು ಇಲ್ಲಿ ನೋಡಿರಿ, ಇಲ್ಲಿ ನಿಂತ ನಿಂತಿದ್ದಾರಲ್ಲ, ಇದೇ ಇವರೇ ನೋಡಿರಿ. ಇಲ್ಲಿ ನಮ್ಮ ಅಪ್ಪಾಜಿಗೆ ಮಾತಾಡ್ತಾ ಇದ್ದಾರಲ್ಲ, ಇವರೇ ನಮ್ಮ ಅಪ್ಪಾಜಿಗೆ ಹೆಲ್ಪ್ ಮಾಡ್ತಾ ಇರೋದು. ಪುಣ್ಯ ಬರಲಿಪ್ಪ, ನಮ್ಮ ಅಪ್ಪಾಜಿಗೆ ಎಷ್ಟಾದರೂ ಹೆಲ್ಪ್ ಮಾಡಿದ್ದಾರೆ. ನೋಡಿರಿ ಫ್ರೆಂಡ್ಸು, ಕೆಲವೊಬ್ಬರು ಅರ್ಥ ಮಾಡ್ಕೊತಾರೆ, ವಯಸ್ಸಾದವರು ನಿಂತರೆ, ಕೆಲವೊಬ್ಬರು ಪ್ರೆಗ್ನೆಂಟ್ ಇರ್ತಾರೆ ಇರ್ತಾರೆ ಅಂಥವ್ರು ಲೈನಿಗೆ ನಿಂತರೆ ಅವ್ರಿಗೆ ಹೆಲ್ಪ್ ಮಾಡಬೇಕು ಫ್ರೆಂಡ್ಸು ಇಂಥ ಟೈಮಲ್ಲಿ. ಆ ಥರ ನಾವು ಕೂಡ, ನಾನಿರಲಿ ನಮ್ಮ ಹಸ್ಬೆಂಡ್ ಇರಲಿ, ನಾವು ಹೆಲ್ಪ್ ಮಾಡ್ತೀವಿ. ಅದೇ ಅದೇ ರೀತಿಯಾಗಿ ನಮ್ಮ ಅಪ್ಪಾಜಿಗೂ ಕೂಡ ಇವ್ರು ಹೆಲ್ಪ್ ಮಾಡಿದರು ಫ್ರೆಂಡ್ಸು. ತುಂಬಾ ಖುಷಿ ಆಯಿತು ಅವ್ರಿಗೆ. ಮತ್ತೆ thanks ಅಂತ ಹೇಳಿಬಿಟ್ಟು ನೋಡಿರಿ, ಇವಾಗ ಚೀಟಿ ತೆಗ್ಸಿದ್ದೀವಿ. ಚೀಟಿ ತೆಗ್ಸೋದಾಯಿತು. ಇವಾಗ ನೋಡಿರಿ, ಎಷ್ಟು ಮೂರನೇ ನಂಬರ್ ಅಂತ ಬರೆದು ಕೊಟ್ಟಿದ್ದಾರೆ, ವಾರ್ಡ್ ನಂಬರ್ ಮೂರು. ಒಂದನೇ ನಂಬರಲ್ಲಿ ನೋಡ್ತಾರಂತೆ, ಮೂರನೇ ನಂಬರಲ್ಲಿ ದೊಡ್ಡವ್ರಿಗೆ ನೋಡ್ತಾರೆ ನೋಡಿರಿ ಇಲ್ಲಿ.
ಎಷ್ಟು ದಿವಸ ಆಯ್ತು ಹಿಂಗಾಗಿ?
ಇದು ಹದಿನೈದು ದಿವಸ ಆಗ್ಬಿಟ್ಟು ಸರ್, ಕಮ್ಮಿನೇ ಆಗ್ಬಾರ್ದು. ಆಯಾಸ ಭಾಳ ಐತಿ, ಕೆಮ್ಮು ಭಾಳ ಐತಿ.
ಕಫ ಜಿಗ್ಗಿ ಐತೆ.
ಒಂದು ಎಕ್ಸ್ರೇ ಮಾಡಿಸಿ.
ಎಕ್ಸ್ರೇ
ಹ್ಞೂ, ಇದೊಂದು ರಕ್ತ ಪರೀಕ್ಷೆ ಮಾಡ್ತಾರೆ, ಮಾಡಿಸಮ್ಮ.
ಎಕ್ಸ್ರೇ ಎಲ್ಲಿ ಮಾಡಿಸ್ಬೇಕು ಸರ್?
ಇಲ್ಲೇ ಮಾಡ್ತಾರೆ, ಒಂದು ಒಂದು ಚೂಜಿ ಮಾಡಿಸಿ.
ಇಲ್ಲೇ ಮಾಡ್ತಾರಾ? ನೋಡ್ರಿ, ಆಧಾರ್ ಕಾರ್ಡ್ ಇಲ್ದಕ್ಕೋಸ್ಕರ ಮತ್ತೆ ದುಡ್ಡು ಕಟ್ಟಿ ಇದು ಎಕ್ಸ್ರೇದು ಬಿಲ್ ಕಟ್ಟಿಸ್ಕೊಂಡು ಬಂದಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಕಟ್ಟಿ ಬಿಲ್ಲಿಂದು ಚೀಟಿ ತೊಗೊಂಡ್ ಬರ್ರಿ ಅಂತ ಹೇಳಿದ್ರು, ಅದಕ್ಕೆ ತೊಗೊಂಡ್ ಬಂದಿದ್ದೀನಿ ಇವಾಗ. ಏ ಏನು
ನೋಡಿರಿ, ಇವಾಗ ಅಪ್ಪಾಜಿ ಎಕ್ಸ್ರೇ ಮಾಡಿಸ್ಕೊಳಕ್ಕೆ ಹೋಗಿದ್ದಾರೆ. ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೊಂದು ಮಾಹಿತಿ ಕೊಡಬೇಕಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಎಕ್ಸ್ರಾ ಮತ್ತು ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕಂತಂದರೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ತುಂಬ ಮುಖ್ಯ ಇದೆ ಫ್ರೆಂಡ್ಸ್. ಯಾಕಂದರೆ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ತೋರಿಸಿದ್ರೆ ಬರೀ ಐವತ್ತು ರೂಪಾಯಿ ಅಷ್ಟೇ ತೊಗೊತಾರೆ. ಒಂದು ವೇಳೆ ಅದು ತೊಗೊಂಡು ಬಂದಿಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ತೊಗೊತಾರೆ. ಅಂದರೆ ಹೊರಗಡೆಗಿಂತನೂ ಸ್ವಲ್ಪ ಕಮ್ಮಿನೇ ಒಟ್ಟು, ಅಂದರೆ ಮುನ್ನೂರು ರೂಪಾಯಿ ಹಾಗೆ ಮುನ್ನೂರೈವತ್ತು ನಾಲ್ಕುನೂರು ಹಂಗೆ ತೊಗೊತಾರೆ. ಅದಕ್ಕಿಂತ ಕಮ್ಮಿ ಅಂತಂದರೆ ದುಡ್ಡು ತೊಗೊಂಡು ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡಿ ತೊಗೊತಾ ಇದ್ದಾರೆ ಫ್ರೆಂಡ್ಸ್. ಇಷ್ಟೇ ಅಂತಲೂ ಇಲ್ಲ. ಅದಕ್ಕೋಸ್ಕರ ಯಾರೇ ಇರಲಿ, ಒಂದು ವೇಳೆ ಈ ಥರ ಬ್ಲಡ್ ಟೆಸ್ಟ್ ಏನಾದರೂ ಮಾಡಿಸೋದಿದ್ರೆ, ಎಕ್ಸ್ರೇ ಮಾಡಿಸೋದಿದ್ರೆ ಆಧಾರ್ ಕಾರ್ಡ್ ರೇಷನ್ ಕಾರ್ಡು ತೊಗೊಂಡು ಬನ್ನಿ ಫ್ರೆಂಡ್ಸ್.
ಎಕ್ಸ್ರೇ ಮಾಡ್ಸೋದಾಯ್ತು ನೋಡ್ರಿ ಫ್ರೆಂಡ್ಸ್. ಇವಾಗ ಬ್ಲಡ್ ಟೆಸ್ಟ್ ಮಾಡ್ಸೋದಿದೆ, ಇನ್ನ ಅಲ್ಲಿನೂ ಒಂದು ಲೈನ್ ಹಚ್ಚಬೇಕು, ಹೋಗ್ತಾ ಇದ್ದೀವಿ. रख लो, मोड़ को मोड़ को रख लो हाथ ऐसा. ಆ ಬಾ. ಹೊರಗಡೆ ಹೋಗಿ ಕುಂದಿರ್ತಾ ಇದ್ದೀವಿ ಫ್ರೆಂಡ್ಸ್. ಫುಲ್ ಗಲಾಟೆ ಐತೆ, ಇನ್ನ ರಿಪೋರ್ಟ್ ಕೊಡೋಕೆ ಒಂದು ತಾಸಂತೆ, ಅದಕ್ಕೋಸ್ಕರ ಹೊರಗಡೆ ಹೋಗ್ತಾ ಇದೀವಿ ನೋಡ್ರಿ. ಆ नहीं बता रहे हो, चश्मा निकलेगा तो.
ಹಾಂ ನೋಡ್ರಿ, ಇಲ್ಲಿ ಕುತ್ಕೊಂಡಿದ್ದೀವಿ, ಚೆನ್ನಾಗಿ ತಣ್ಣಗಿದೆ ಫ್ರೆಂಡ್ಸ್. ಗಿಡಗಳು ಎಲ್ಲ ಇದಾವು ನೋಡ್ರಿ. ಅಚ್ಚಾ ರಿಪೋರ್ಟ್ ಅದು ಬರಕ್ಕೆ ಇನ್ನ ಲೇಟ್ ಅಲ್ರಿ, ಇನ್ನ ಏನೋ ಒಂದು ತಾಸು ಆಗುತ್ತೆ ರಿಪೋರ್ಟ್ ಕೊಡಕ್ಕೆ. ಅದಕ್ಕೋಸ್ಕರ ಅಲ್ಲಿ ಫುಲ್ ಶೆಕೆ ಶೆಕೆ ಆಗ್ತಾ ಇದೆ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದು ಕುಂದಿರ್ಸ್ಕೊಂಡಿದೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು ರೀ, ಇವಾಗ ಜಸ್ಟ್ ಮೀಟ್ ಆಗಿ ಹೋದ್ರು ನೋಡ್ರಿ. ಡೈಲಿ ನಮ್ಮ ಲೈವ್ ವಿಡಿಯೋದಲ್ಲಿ ಬರ್ತಿರ್ತಾರೆ, ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಇದೇ ಊರಿನವ್ರು, ನಮ್ಮ ಸಿಂಧನೂರ್ನವರು. ಬಂದು ಇಷ್ಟೊತ್ತು ಮಾತಾಡ್ಸ್ಕೊಂಡು ಹೋದ್ರೆ ಫ್ರೆಂಡ್ಸ್, ತುಂಬಾನೇ ಖುಷಿ ಆಯ್ತು ನೋಡ್ರಿ. ಇವಾಗ ಅವ್ರು ವಿಡಿಯೋ ತೆಗಿತೀನಿ ಅಂತಂದ್ರೆ ಬೇಡ ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಇರ್ಲಿ ಬಿಡ್ರಿ, ಜಾಸ್ತಿ ಒತ್ತಾಯ ಅಂತೂ ಮಾಡಬಾರ್ದು, ಅದಕ್ಕೋಸ್ಕರ. Okay friends, I am happy. ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಗೆ ನೋಡ್ಕೊಂಡ್ಬಿಟ್ಟು ಮುಂದೆಯಿಂದ ಬಂದು ಮಾತಾಡ್ತಾರಲ್ಲ, ಅದೊಂಥರ ಗರ್ವ ಫೀಲ್ ಆಗುತ್ತೆ ಫ್ರೆಂಡ್ಸ್, ಒಂಥರ ಪ್ರೌಡ್ ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಅರ್ಧ ತಾಸಿದ ನಂತರ ಎಕ್ಸ್ರಾದು ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್, ಅದು ಇಸ್ಕೊಳಕ್ ಹೋಗ್ತಾ ಇದ್ದೀನಿ. ಅಪ್ಪಾಜಿ ಇಲ್ಲೇ ಕುಂದಿರ್ತಾರೆ. ಓಕೆ, उन्हों हमारे को रोज भी मोबाइल में देखते बा, हमारे चैनल देखते रहते ना, एज गंवा ले एज गंवा ले उन्हों देख तो तुम्हारे देख तो पहचान को आए सब मेरे बात करने। ನಾವು ಅಪ್ಪಾಜಿ ನೋಡಿನೇ ನನಗೆ ಗುರುತು ಹಿಡ್ದಾರ ನೋಡ್ರಿ, ಇಲ್ಲ ನಾ ಬುರ್ಕದಲ್ಲಿ ಇದ್ದೀನಿ, ನನ್ ಗುರುತು ಇಡಂಗಿಲ್ಲ. ಓಕೆ ಬಾ, ಜಾಕ ರಿಪೋರ್ಟ್ ಲಾತಿ. ಓ ಚಿಟ್ಟಿ ಹೇಗೆ नहीं ನೀ ನೋಡ್ರಿ, ಬ್ಲಡ್ ಟೆಸ್ಟ್ ಇಂದ ರಿಪೋರ್ಟ್ ತೊಗೊಂಡ್ ಬಂದೆ ಇವಾಗ. ಇವಾಗ ಎಕ್ಸ್ರೇ ರಿಪೋರ್ಟ್ ತೊಗೊಂಡ್ ಬರಕ್ ಹೋಗ್ತಾ ಇದ್ದೀನಿ. ಅಂದ್ರೆ ರಿಪೋರ್ಟ್ ಕೈಯಲ್ಲಿ ಕೊಡಂಗಿಲ್ಲಂತೆ, ಫೋಟೋ ಕೊಡ್ತಾರಂತೆ ನೋಡ್ರಿ. ರಿಪೋರ್ಟು ಫೋಟೋ ಹಾಕ್ಯಾರ ಫ್ರೆಂಡ್ಸ್, ನಮ್ಮ ಮೊಬೈಲಿಂದಾನೇ ಫೋಟೋ ತಗೊಂಡಿವಿ ಅಷ್ಟೇ. ಯಾಕಂದ್ರೆ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ತೊಗೊಂಡ್ ಬರ್ಬೇಕಂತ್ರಿ, ಅದು ತೊಗೊಂಡ್ ಬಂದಿಲ್ಲ, ಅದಕ್ಕೋಸ್ಕರ ಇವಾಗ ಇವಾಗ ಪಪ್ಪ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ರಿಪೋರ್ಟ್ ಎಲ್ಲ ಇಸ್ಕೊಳೋದಾಯ್ತಲ್ಲ, ಇವಾಗ ಏನು ಔಷಧ ಇದು ರಿಪೋರ್ಟಿಗೆ ತಕ್ಕಂಗೆ ಏನು ಔಷಧಿ ಏನೆಲ್ಲ ಕೊಡ್ತಾರೆ ಅದು ಕೇಳಿಬಿಟ್ಟು ನೋಡಿ ಮೆಡಿಸಿನ್ ತೊಗೊಂಡು ಹೋಗ್ಬೇಕು ನೋಡ್ರಿ. ಇನ್ನು ಎಷ್ಟೊತ್ತಾಗುತ್ತೇನೋ, ನಾವಂತೂ ಹತ್ತು ಗಂಟೆಗೆ ಬಂದೀವಿ, ಹತ್ತುವರೆಗೆ ಬಂದೀವಿ ನೋಡ್ರಿ. ತುಂಬ ಜಗ್ಗಿ ಅನಿಸುತ್ತೆ, ಆಯಾಸ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹೆಂಗಾಗುತ್ತೆ?
ಕೆಮ್ಮು ಭಾಳ ಐತೆ ಸರ್.
ಹೌದಲ್ಲ?
ಬ್ಲಡ್ ರಿಪೋರ್ಟ್ ಏನು ಬಂದಿದೆ ನೋಡಿ,
ನಾರ್ಮಲ್ ಐತಿ,
ಹಾಂ ಸರ್, ನಾರ್ಮಲ್ ಐತಾ?
ನಾರ್ಮಲ್ ಐತಿ, ನಾರ್ಮಲ್ ಐತಿ.
ಮತ್ತೆ ಜ್ವರ ಬಿಟ್ಬಿಟ್ಟು ಯಾಕೆ ಬರ್ತಾ ಇದೆ?
ಮುಂಚೆ ಆಗಿರುತ್ತೆ.
वहाँ इंजेक्शन करा, इंजेक्शन गोलियां वहाँ मिलते हैं उधर। पूरे दिए ಟ್ಯಾಬ್ಲೆಟ್.
ಹೇಳಿದ್ರೆ
नहीं, वहाँ पूछना भाई, ये सब कैसे लेते बोल दो।
ये टॉनिक देना।
टॉनिक दे दो।
क्या खांसी है क्या?
खांसी बहुत है सर।
हाँ, कहाँ से कफ है बहुत।
इधर कफ सिरप अस्सी रुपये का।
हम्म
और कफ सिरप।
सुबह शाम।
खा रहे पड़ेगा।
हम्म।
कितने टाइम लेना पड़ेगा?
सब भी सुबह शाम, ये एक दोपहर में।
एक ही दोपहर में।
ये ये
सर।
नहार पेट के कहते है क्या?
ये चीज।
ये नहार पेट के?
हाँ, हर पेट।
कितने टाइम लेना हुआ?
हाँ, ठीक है।
दो टाइम।
सभी दो दो बार।
हम्म।
ये नहार पेट, ये दोपहर में, ये सब दिन में दो बार।
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ರಿಪೋರ್ಟ್ ಏನು ಬಂದಿದೆ ಅಂತ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಡಾಕ್ಟ್ರ್ ಹೇಳ್ತಾ ಇರೋದು ನೀವು ಕೇಳಿದ್ರಲ್ಲ, ನಾರ್ಮಲ್ ಬಂದಿದೆ ಫ್ರೆಂಡ್ಸ್. ನನಗಂತೂ ತುಂಬ ಟೆನ್ಷನ್ ಇತ್ತು ನೋಡ್ರಿ, ರಿಪೋರ್ಟ್ ಏನು ಬರುತ್ತೆ ಏನಂತ ಹೇಳ್ಬಿಟ್ಟು. ಟೆನ್ಷನ್ ಅಂತೂ ಕ್ಲಿಯರ್ ಆಯ್ತು ರೀ. ಓಕೆ, ಆದಷ್ಟು ಅಪ್ಪಾಜಿ ಜಲ್ದಿ ಆರಾಮಾಗಲಿ ಅಂತ ಹೇಳ್ಬಿಟ್ಟು ದುವಾ ಮಾಡಿರಿ ಫ್ರೆಂಡ್ಸ್ ನಾವು ಅಪ್ಪಾಜಿಗೋಸ್ಕರ. ಮತ್ತು ಇವತ್ತಿನ ವ್ಲಾಗ್ ತುಂಬ ಲಾಂಗ್ ಆಗ್ತಾ ಇದೆ, ಅದಕ್ಕೋಸ್ಕರ ಬೇಗ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸ್ದಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗನ್ಸಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್.